ಮನೆಯೊಂದಕ್ಕೆ ನುಗ್ಗಿದ ಕಳ್ಳರು ಅಪಾರ ಮೌಲ್ಯದ ಚಿನ್ನಾಭರಣವನ್ನ ಕಳವುಗೈದಿರುವ ಘಟನೆ ಪೆರ್ಮುದೆಯಲ್ಲಿ ಮಂಗಳವಾರ ರಾತ್ರಿ ನಡೆದಿದೆ. ಪೆರ್ಮುದೆಯ ಕೆನರಾ ಬ್ಯಾಂಕ್ ಹಿಂಭಾಗದಲ್ಲಿನ ಪ್ರವೀಣ್ ಪಿಂಟೋ ಎಂಬುವರ ಮನೆಯಲ್ಲಿ ಸುಮಾರು 1.80 ಕೆಜಿಯ 80 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳುವಾಗಿದೆ ಎಂದು ತಿಳಿದುಬಂದಿದೆ. ಮನೆ ಮಾಲಕ ಪ್ರವೀಣ್ ಪಿಂಟೋ ಅವರು ಕುಟುಂಬ ಸಮೇತರಾಗಿ ಮಸ್ಕತ್ನಲ್ಲಿದ್ದು, ಮಾರ್ಚ್ 31ರ ರಾತ್ರಿಯಿಂದ ಏಪ್ರಿಲ್ 1ರ ಬೆಳಗಿನ ಒಳಗೆ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಮನೆಯ ಕೋಣೆಯೊಂದರ ಕಬ್ಬಿಣದ ಸರಳುಗಳನ್ನು ತುಂಡರಿಸಿ ಒಳಹೊಕ್ಕ ಕಳ್ಳರು ಕೋಣೆಯಲ್ಲಿದ್ದ ಬೀರುವನ್ನ ಒಡೆದು ವಿವಿಧ ಆಭರಣಗಳನ್ನು ಕಳವುಗೈದಿದ್ದಾರೆ ಎಂದು ತಿಳಿದುಬಂದಿದೆ. ಘಟನಾ ಸ್ಥಳಕ್ಕೆ ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್, ಪಣಂಬೂರು ಉಪವಿಭಾಗದ ಎಸಿಪಿ ಶ್ರೀಕಾಂತ್, ಬಜ್ಪೆ ಪೊಲೀಸ್ ನಿರೀಕ್ಷಕ ಸಂದೀಪ್, ಶ್ವಾನದಳ, ಬೆರಳಚ್ಚು ತಜ್ಞರ ತಂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದೆ. ಮಸ್ಕತ್ನಲ್ಲಿರೋ ಮನೆ ಮಾಲಕ ಪ್ರವೀಣ್ ಪಿಂಟೋ ಅವರು ವರ್ಷಕ್ಕೊಮ್ಮೆ ಪೆರ್ಮುದೆಯ ಮನೆಗೆ ಬರುತ್ತಿದ್ರು. ಅವರ ಮನೆಯನ್ನ ಕೇರಳ ಮೂಲದ ದಂಪತಿಗಳು ನೋಡಿಕೊಳ್ತಾ ಇದ್ರು. ಮನೆಯಲ್ಲಿ 12 ಸಿಸಿ ಕ್ಯಾಮೆರಾ, 6 ನಾಯಿಗಳಿದ್ರೂ ಕಳ್ಳತನ ನಡೆದಿದೆ. ಕಳ್ಳರು ಬಂದಿರುವ ಬಗ್ಗೆ ಯಾವುದೇ ಸಿಸಿ ಕ್ಯಾಮೆರಾದಲ್ಲೂ ದಾಖಲಾಗಿಲ್ಲ. ಮನೆ ನೋಡಿಕೊಳ್ಳುತ್ತಿದ್ದ ಕೇರಳ ಮೂಲದ ದಂಪತಿಗಳು ಪೊಲೀಸರಿಗೆ ದೂರು ನೀಡಿದ್ದಾರೆ. ಬಜ್ಪೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.